ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಯಾವುದೇ ಲಾಗನ್ನು ಶೇರ್ ಮಾಡ್ತಾ ಇಲ್ಲ, ಒಂದು ಒಳ್ಳೆ snacks recipeಯನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವ ರೆಸಿಪಿ ಅಂತಂದರೆ ಮಸಾಲ ಕಡಲೆ ರೆಸಿಪಿ. ಕಡಲೆ ಬೀಜ ಅಥವಾ ಶೇಂಗಾದಲ್ಲಿ ಮಾಡುವಂಥ ರೆಸಿಪಿ ಆಗಿರುತ್ತೆ. ಮಳೆಗಾಲಕ್ಕೆ, ಚಳಿಗಾಲಕ್ಕೆ, ಹಾಗೆ ಹೊರಗಡೆ ಟ್ರಿಪ್ ಹೋದಾಗೆಲ್ಲಾನು ತುಂಬಾನೇ ಚೆನ್ನಾಗಿರುತ್ತೆ ಈ ಒಂದು ಸ್ನ್ಯಾಕ್ಸ್. ಗಾಳಿ ಆಡದಂತೆ ಒಂದು ಡಬ್ಬದಲ್ಲಿ ಹಾಕಿಟ್ರೆ ತಿಂಗಳಾರ್ಗಟ್ಲೆ ಕೆಡೋದಿಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಗಾಳಿ ಆಡ್ತು ಅಂತಂದ್ರೆ ಮೆತ್ತಗಾಗ್ಬಿಡುತ್ತೆ ಕಡಲೆ ಬೀಜ. ಕಡಲೆ ಬೀಜ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಬೆಲ್ಲದ ಜೊತೆ ತಿಂದ್ರೆ ಇನ್ನೂ ಒಳ್ಳೇದು. ಆದ್ರೆ ಜಾಸ್ತಿ ಎಣ್ಣೆ ಎಳೆಯಲ್ಲ ಇದು. ಈ ಮಸಾಲೆ ಕಡಲೆ ಮಾಡೋದ್ರಿಂದ ಜಾಸ್ತಿ ಎಣ್ಣೆ ತಗೊಳ್ಳಲ್ಲ ಇದು. ಈಗ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ನಾನೀಗ ಕಡಲೆ ಬೀಜ ತಗೊಂಡಿದ್ದೀನಿ, ಒಂದ್ ಕೆ ಜಿ ಅಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಕಡಲೆ ಬೀಜ ನೋಡ್ಕೊಂಡು ಹಾಕೋಬೇಕು, ಒಂದ್ ಸ್ವಲ್ಪ ಗಲೀಜೆಲ್ಲ ಇರುತ್ತೆ, ಅದನ್ನೆಲ್ಲ ಹಾಯ್ದ್ಬಿಟ್ಟು ಹಾಕೊಬೇಕು. ಕಡಲೆ ಬೀಜಕ್ಕೆನೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ, ಒಂದು ಬೌಲ್ ಕಡಲೆ ಹಿಟ್ಟು. ಅದೇ ಸಮನಾಗೆ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಬಳಸ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಇರಬೇಕು ಸ್ನ್ಯಾಕ್ಸ್ಗೆ. ನೆಕ್ಸ್ಟ್ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಕಲರ್ ಕೂಡ ಬಳಸ್ಕೋಬಹುದು. ನಾನಿಲ್ಲಿ ಕಲರನ್ನು ಹಾಕ್ತಾ ಇಲ್ಲ, ಖಾರದ ಪುಡಿನೇ ಕಡಲೆ ಬೀಜಕ್ಕೆ ಕಲರ್ ಕೊಡುತ್ತೆ. ಏನಾದ್ರೂ ಕಲರ್ ಕಡಿಮೆ ಇತ್ತು ಅಂತ ಅಂದ್ರೆ ಕೇಸರಿ ಕಲರ್ನ ಹಾಕೋಬಹುದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರನ್ನ ಹಾಕೊಳ್ಳೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೋಬೇಕು. ಎಣ್ಣೆನ ಆಗ್ಲೇ ಕಾಯೋದಕ್ಕೆ ಇಟ್ಬಿಟ್ಟು ಈ ರೀತಿ ಕಲ್ಸ್ಕೊಬೇಕು. ಇಲ್ಲಾಂದ್ರೆ ಕಡಲೆ ಬೀಜ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಎಣ್ಣೆನಲ್ಲಿ ಕರ್ಕೊಂಡಾಗ ಸ್ವಲ್ಪ ಲೇಟ್ ಆಗ್ಬಿಡುತ್ತೆ ಕಡಲೆ ಬೀಜ ಬೇಯೋದಕ್ಕೆ. ಆದ್ರಿಂದ ಎಲ್ಲಾನು ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು, ಉಪ್ಪು ಹಾಗೆ ಖಾರ ಎಲ್ಲಾನು ಎಲ್ಲಾ ಕಡಲೆ ಬೀಜಕ್ಕೂ ಚೆನ್ನಾಗಿ ಸಮನಾಗಿ ಅಂಟ್ಕೋಬೇಕು. ಬೇಕು ಅಂದ್ರೆ ಇದಕ್ಕೆ ಇನ್ನೂ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕೋಬಹುದು, ಅಕ್ಕಿ ಹಿಟ್ಟು ಕೂಡ ಹಾಕೋಬಹುದು. ಅದು ಕಡಲೆ ಬೀಜ ಸುತ್ತಾನು ಅಂಟ್ಕೊಂಡಿರ್ಬೇಕು. ನಾವೇನ್ ಮಸಾಲೆ ಹಾಕಿರ್ತೀವಿ ಅದೆಲ್ಲ ಚೆನ್ನಾಗಿ ಅಂಟ್ಕೊಂಡಿರ್ಬೇಕು. ಕಡಲೆ ಬೀಜ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಅಚ್ಚ ಖಾರದ ಪುಡಿ ಜಾಸ್ತಿ ಹಾಕೋಬೇಕು. ಜಾಸ್ತಿ ಹಾಕೊಂಡ್ರೆ ಖಾರ ಖಾರವಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಕೈಯಲ್ಲಿ ಈ ರೀತಿ ಒಂದ್ ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಕಡಲೆ ಬೀಜನ ಒಂದೊಂದಾಗಿನೇ ಹಾಕೋಬೇಕು. ನೋಡಿ, ಈ ರೀತಿ ಅಂಟ್ಕೊಬಿಡುತ್ತೆ ಕಡಲೆ ಬೀಜ, ಆದ್ರಿಂದ ಒಂದೊಂದಾಗಿನೇ ಹಾಕೋಬೇಕು. ಎಣ್ಣೆಲಿ ಬೇಗ ಫ್ರೈ ಆಗ್ಬಿಡುತ್ತೆ. ಆದಷ್ಟು ಇದನ್ನ ಕಡಿಮೆ ಉರಿನಲ್ಲೇ ಮಾಡ್ಕೋಬೇಕು, ಬೇಗ ಸೀದೋಗುತ್ತೆ. ನಾವು ಒಂದೊಂದೇ ಹಾಕೋದ್ರಿಂದ ಕಡಲೆ ಬೀಜನ ಬಾಣ್ಲಿಗೆ ಬೇಗ ಸೀದೋಗುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಮತ್ತೆ ಮಸಾಲೆ ಕಲಸಿರ್ತೀವಲ್ಲ, ಅದು ಹಿಟ್ಟನ್ನ ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಕಡಲೆ ಬೀಜ ನೆಂದ್ಬಿಟ್ಟು ಕಡಲೆ ಬೀಜ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಆದ್ರಿಂದ ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ. ಕಲಸ್ಬಿಟ್ಟು ಅಲ್ಲೇನೆ ಇದನ್ನ ಎಣ್ಣೆಗೆ ಹಾಕೊಂಡು ಕರ್ಕೋಬೇಕು. ನೋಡಿ, ಈ ರೀತಿ ಕಲರ್ ಬೇಕು ಅಂತಂದ್ರೆ ಸ್ವಲ್ಪ ಆರೆಂಜ್ ಕಲರ್ ಅನ್ನು ಹಾಕೋಬಹುದು. ಹಾಗೆ ಸ್ವಲ್ಪ ಎಣ್ಣೆ ಬಿಸಿಗೆ ವಿಡಿಯೋ ಸ್ವಲ್ಪ ಬ್ಲರ್ ಬರ್ತಾ ಇದೆ.
ಕೈಗೆ ಎಣ್ಣೆ ತಾಕುತ್ತೆ, ಅದರಿಂದ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಈ ಸ್ನ್ಯಾಕ್ಸ್ ಎಲ್ಲ ಮಾಡಬೇಕಾದ್ರೆ ಹೀಗೆ ಆಗುತ್ತೆ. ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನ. ಎರಡು ಕಡೆ ತಿರುಗಿಸ್ಕೊಂಡು ಸೌಟ್ನಲ್ಲಿ ಫ್ರೈ ಮಾಡ್ಕೊಂಡ್ರೆ ಕಡಲೆ ಬೀಜ ಕಲರ್ಫುಲ್ ಆಗಿ ರೆಡಿ ಆಗುತ್ತೆ ನೋಡಿ. ಈ ರೀತಿ ಇರುತ್ತೆ ಇದು. ಫಸ್ಟ್ ತಿಂದಾಗ ಬಿಸಿಲು ತಿಂದ್ರೆ ಮೆತ್ತಗೆ ಇರುತ್ತೆ, ಆರಿದ್ಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾನು ಎಲ್ಲವನ್ನು ಕರೆದು ಎತ್ತಿಟ್ಕೋತಾ ಇದ್ದೀನಿ. ಕಡಲೆ ಬೀಜ ಎಣ್ಣೆಗೆ ಹಾಕಿದಾಗ ಅಂಟ್ಕೊಬಿಡುತ್ತೆ, ಅದರಿಂದ ಸ್ಪೂನ್ ತಗೊಂಡು ಅದನ್ನ ಕಲಕ್ತಾನೆ ಇರಬೇಕು. ಈ ರೀತಿ ಕಲಕ್ತಿದ್ರೆ ಉದುದ್ರಾಗಿ ಬರುತ್ತೆ, ಇಲ್ಲ ಅಂದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ ನೋಡಿ. ಈ ರೀತಿ ಎಲ್ಲವನ್ನು ಎಣ್ಣೆಯಲ್ಲಿ ತೇಲ್ಸ್ಕೊತಾ ಇದ್ದೀನಿ. ಒಂದು ಕೆ ಜಿ ಕಡಲೆ ಬೀಜ ಮಾಡ್ಕೊಳ್ಳೋದಕ್ಕೆ ಒಂದು ಅವರ್ ಆದರೆ ಸಾಕಾಗುತ್ತೆ. ಒಂದು ಅವರ್ ಇಲ್ಲ ಅರ್ಧ ಗಂಟೆ ಆದರೂ ಸಾಕಾಗುತ್ತೆ. ಎಲ್ಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಲ್ಲ, ಅದಕ್ಕೆ ಇವಾಗ ಎಲ್ಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಆಗಿದೆ. ನಾನಿಲ್ಲಿ ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ, ಹಸಿ ಕರಿಬೇವಿನ ಸೊಪ್ಪು. ಇದನ್ನ ಎಲ್ಲವನ್ನೇ ಕಡಲೆ ಬೀಜನ ತೇಲ್ಸ್ಕೊಂಡಿದ್ದೀನಲ್ಲ, ಈಗ ಅದೇ ಬಾಣಲಿಗೆ ಹಾಕೊಂಡು ಇದನ್ನು ತೇಲ್ಸ್ಕೊತಾ ಇದ್ದೀನಿ. ಕಡಲೆ ಬೀಜ ಕಡಲೆ ಬೀಜದ ಜೊತೆಗೆ ಕರಿಬೇವಿನ ಸೊಪ್ಪು ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬಿಸಿ ಎಣ್ಣೆಗೆ ಹಾಕಿದ್ರೆ ಸ್ವಲ್ಪ ಎಣ್ಣೆ ಎಲ್ಲ ಆರೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ದೂರ ನಿಂತ್ಕೊಂಡು ಹುಷಾರಾಗಿ ಮಾಡಬೇಕು. ಸ್ವಲ್ಪ ಹೊತ್ತು ಬಾಂಡಿನಲ್ಲಿ ಬಿಟ್ಟರೆ ಬಿಸಿ ಎಣ್ಣೆ ಇರುತ್ತಲ್ಲಿ ಚೆನ್ನಾಗಿ ಗರ್ಗರಿಯಾಗಿ ಕರಿಬೇವಿನ ಸೊಪ್ಪು ರೆಡಿ ಆಗುತ್ತೆ ನೋಡಿ. ಎಲ್ಲವನ್ನು ಕರ್ದಿಟ್ಟಿಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ ನನ್ನ ಮಗ ಎತ್ಕೊಂಡು ತಿಂತಾ ಇದ್ದಾನೆ. ತುಂಬಾನೇ ಚೆನ್ನಾಗಿರುತ್ತೆ. ಈ ಸ್ನ್ಯಾಕ್ಸ್ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ಮಸಾಲೆ ಕಡಲೆ ಬೀಜ ಟ್ರಿಪ್ಗೆ ಹೋದಾಗ ಹಾಗೆ ಮನೆಯಲ್ಲೂ ಕೂಡ ಒಂದು ಕಂಟೈನರ್ಗೆ ಹಾಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ, ಟೀ ಟೈಮ್ಗೆ ಎಲ್ಲನೂ ತುಂಬಾನೇ ಚೆನ್ನಾಗಿರುತ್ತೆ. ಕಡಲೆ ಬೀಜನ ಇವಾಗ ಕರಿಬೇವಿನ ಸೊಪ್ಪು ಜೊತೆ ಮಿಕ್ಸ್ ಮಾಡಿ ಹಾಕೊಬೇಕು. ನೋಡೋದ್ರಲ್ವ ಯಾವ ರೀತಿ ಮಸಾಲೆ ಕಡಲೆ ಬೀಜ ಮಾಡೋದು ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಆಗಿತ್ತು ಅಂತ ಒಂದು ಕಮೆಂಟ್ ಮೂಲಕ ಒಂದು ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅದರಲ್ಲೂ ಲಾಸ್ಟ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.